ಘೋಷಣೆ ಕೂಗದಂತವರಿಗೆ ನೀವು ರಕ್ಷಣೆ ಕೊಡೋದಕ್ಕೆ ಮುಂದಾದ್ರೆ ನೀವು ದೇಶದ್ರೋಹಿಗಳಿಗೆ ಪರೋಕ್ಷವಾಗಿ ನೀವು ಬೆಂಬಲಿಸ್ತೀರಿ ಅನ್ನುವಂಥ ಸಂದೇಶ ಬರೋದಿಲ್ಲೇನೋ? ಯಾಕೆ ಕ್ರಮ ತೆಗೆದುಕೊಳ್ತಿಲ್ಲ? ಸಿದ್ದರಾಮಯ್ಯನವರು ಈ ಓಲೈಕೆಯ Congress, ಈ ಓಲೈಕೆಯ ರಾಜಕಾರಣದಲ್ಲಿ ನಮ್ಮ ದೇಶದ ಬಹುಸಂಖ್ಯಾತರ ಭಾವನೆಗಳನ್ನು ಧಿಕ್ಕರಿಸಿ ಅವರು ಮತಗಳಿಕೆಯ ಏಕೈಕ ರಾಜಕಾರಣವನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಹೆಸರನ್ನು ಅಕ್ಕಿ ಕೊಡ್ತೀವಿ, ಹಸಿವು ದೂರ ಮಾಡ್ತೀವಿ ಅಂತ ಹೇಳೋರು ನೀವು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಡಬೇಕಾದಂತ ಪ್ರತಿ ಹಣವನ್ನು ಕೊಟ್ಟಿದೆ. ನಿರ್ಮಲಾ ಸೀತಾರಾಮನ್ ಅವರು ಅದನ್ನ ಕ್ಷಣ ಕ್ಷಣ ಕೇಳಿದ್ದಾರೆ. ಜನರ ಎದುರಿಗೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳೋದು. ರಾಜಕಾರಣಕ್ಕೆ ನೀವು ಯಾವ ರೀತಿಯ ಸುಳ್ಳನ್ನು ಹೇಳೋದಕ್ಕೂ ನೀವು ಸಿದ್ಧರಿದ್ದೀರಿ ಅಂತ ಕ್ಷಣ ಕ್ಷಣಕ್ಕೆ ಗೊತ್ತಾಗ್ತಾ ಇದೆ. ಪರಿಸ್ಥಿತಿಯನ್ನು ನಿರ್ವಹಣೆ ಸಮರ್ಪಕವಾಗಿ ಮಾಡಿ. ನಮ್ಮ ದೊಡ್ಡ ದೊಡ್ಡ ಯೋಜನೆಗಳು ಯಾವ್ದಿದೆಯೋ ರಾಜ್ಯದ ಉದ್ದಗಲದಲ್ಲಿ, ನಮ್ಮ ಊರಿನಲ್ಲಿ, ಅದಕ್ಕೆ ಪ್ರೋತ್ಸಾಹ ಕೊಡಿ. ಇದು ಮಾಡಿದವರು ಯಾರು? ಎಲ್ಲರನ್ನೂ ಸಮಾನವಾಗಿ ನೋಡುವಂತ ನಿಮ್ಮ ರಾಜಕೀಯ ಇಚ್ಛಾಶಕ್ತಿ ಇದ್ದಿದ್ದಿದ್ರೆ ಅಹಿಂದ ಮಾಡಿ ರಾಜಕಾರಣ ಮಾಡೋದಕ್ಕೆ ಮುಂದಾಗಿ ಸಮಾಜ ಒಡೆಯೋ ಪ್ರಯತ್ನ ಮಾಡ್ತಿರೋರು ಯಾರು? ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿ, ನಮ್ಮ ಭವ್ಯ ಪರಂಪರೆಯನ್ನ ಬೆಳೆಸಿರೋದಕ್ಕೆ ಕಾರಣರಾದಂತಹ ಕದಂಬರ ಉಳಿದೆಲ್ಲ ಭವ್ಯವಾದ ಇತಿಹಾಸವನ್ನು ನೀವೇನ್ ಸ್ಮರಿಸ್ಕೊಳ್ಬೇಕಿತ್ತು, ಅದು ಯಾವುದನ್ನು ಸ್ಮರಿಸ್ಕೊಳ್ಳದೆ Congress ಪ್ರಚಾರ ಮಾಡೋದಕ್ಕೆ ಈ ವೇದಿಕೆ ಬಳಸ್ಕೊಂಡಿದ್ದೀರಲ್ಲ, ಇದು ಸಿದ್ದಾಪುರದ ಈ ಬಿಜೆಪಿ ಸಭೆ ಅದನ್ನ ಉಗ್ರವಾಗಿ ಖಂಡಿಸ್ತದೆ ಅನ್ನುವಂತ ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ನಮ್ಮ ಜಿಲ್ಲೆಗೆ ಅಭಿವೃದ್ಧಿಗೆ ನೀವೇನ್ ಹಣ ಕೊಟ್ಟಿದ್ದೀರಿ ಈ ಒಂದು ವರ್ಷದಲ್ಲಿ ಅಂತ ಸಿದ್ದರಾಮಯ್ಯನವರು ನೀವು ಹೇಳ್ಬೇಕು. ಹೋದಲ್ಲೆಲ್ಲ 5 ಗ್ಯಾರಂಟಿಗಳ ಬಗ್ಗೆ ನೀವು ಮಾತನಾಡ್ತೀರಿ, ಮಾತನಾಡಿ. ಗ್ಯಾರಂಟಿಗಳು ಜನತೆಗೆ ಎಷ್ಟು ಅನುಕೂಲ ಆಗಿದೆಯೋ, ಗ್ಯಾರಂಟಿಗಳ ಕಾರಣದಿಂದ ತೊಂದರೆ ಆಗಿರುವಂತದ್ದು ಇದೆ, ಗೊಂದಲಗಳು ನಿರ್ಮಾಣ ಆಗಿರುವಂತದ್ದು ಇದೆ. ಆ ಗೊಂದಲಗಳನ್ನೆಲ್ಲ ನಿವಾರಿಸಿ ಜನತೆಗೆ ಆಗ್ತಿರೋ ತೊಂದರೆಗಳನ್ನೆಲ್ಲ ದೂರ ಮಾಡಿ ಗ್ಯಾರಂಟಿಗಳನ್ನ ಫಲಪ್ರದವಾಗಿ ಅನುಷ್ಠಾನ ಮಾಡಿ. ನಾವು ಇದ್ದೇವೆ ಅದರ ಜೊತೆಗೆ, ಸರ್ಕಾರದ ಯೋಜನೆ ಅದು ಅನುಷ್ಠಾನ ಆಗ್ಬೇಕು, ಆ ಗೊಂದಲಗಳನ್ನೆಲ್ಲ ಬಗೆಹರಿಸೋಣ. ಆದ್ರೆ ಕೇವಲ ಗ್ಯಾರಂಟಿಗಳು ಮಾತ್ರ ರಾಜ್ಯದ ಅಭಿವೃದ್ಧಿಗೆ, ಜಿಲ್ಲೆಯ ಅಭಿವೃದ್ಧಿಗೆ, ನಮ್ಮ ಊರಿನ ಅಭಿವೃದ್ಧಿಗೆ ಕಾರಣ ಆಗೋದಿಲ್ಲ. ನಿಮ್ಗೆ ಗೊತ್ತಿದೆ, ನಾನೇ ಕೇಳ್ತೀನಿ ಸಿದ್ದರಾಮಯ್ಯನವರೇ, ನಮ್ಮ ಸಿದ್ದಾಪುರ ತಾಲೂಕಿಗೆ ಏನ್ ಕೊಟ್ಟಿದ್ದೀರಿ ಶಾಸಕರು ಭೀಮಣ್ಣ ನಾಯ್ಕರು ಹೇಳಿ ಘೋಷಣೆ ಮಾಡಿ. ನಾನು ಕಳೆದ ಒಂದು ವರ್ಷದಿಂದ ಸಿದ್ದಾಪುರ ತಾಲೂಕಿಗೆ ಇಷ್ಟು ಹಣ ತಂದಿದ್ದೀನಿ ಅಂತ ಬಹಿರಂಗಪಡಿಸಲಿ. ನಮ್ಮ ಪಕ್ಷದಿಂದ ಬಿಜೆಪಿಯಿಂದ ಕಳೆದ ತಿಂಗಳು ನಾವು ರಾಜ್ಯದ Congress ಇನ ಎಲ್ಲ ಶಾಸಕರುಗಳ ಮನೆಗಳಿಗೆ ನಮ್ಮ ಕಾರ್ಯಕರ್ತರುಗಳು ಹೋಗಿ ನೀವು ಈ ಒಂದು ವರ್ಷದ ಅವಧಿಯಲ್ಲಿ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಎಷ್ಟು ಹಣ ಕೊಟ್ಟಿದ್ದೀರಿ ಅನ್ನೋದನ್ನು ಬಹಿರಂಗ ಮಾಡಬೇಕು ಅಂತ ನಾವು ಕೇಳಿದೀವಿ, ಹೇಳ್ತೀವಿ ನಾವು. ಈ ಒಂದು ವರ್ಷದಲ್ಲಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನೀವೇನ್ ಹಣ ಕೊಟ್ಟಿದ್ದೀರಿ ಹೇಳಿ ಅಂತ ಹೇಳೋದು. ನಾವು ರಸ್ತೆನೋ ಬ್ರಿಡ್ಜೋ ಅದೋ ಇದೋ ಇನ್ ಯಾವ ಕೆಲಸ ತಂದಿದೀವೋ ಅದನ್ನೆಲ್ಲ ತಂದು ಅದನ್ನೇ ಉದ್ಘಾಟನೆ ಪೂಜೆ ಮಾಡಿಕೊಂಡು ಅದು ನಮ್ದು ಅಂತ ಹೇಳೋದು, ಇದು ಪ್ರಜಾಪ್ರಭುತ್ವಕ್ಕೆ ಶೋಭೆ ಬರೋದಿಲ್ಲ ಒಬ್ಬ ಜನಪ್ರತಿನಿಧಿಯಾಗಿ. ನೀವೇನ್ ತಂದಿದ್ದೀರಿ ಒಂದು ವರ್ಷದಲ್ಲಿ ಅಂತ ಹೇಳಿ. ಆಗ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರು ಕಾಗೇರಿ ಅವರು ಅಭಿವೃದ್ಧಿ ಮಾಡಲಿಲ್ಲ, ಬಿಜೆಪಿಯಿಂದ ಅಭಿವೃದ್ಧಿ ಆಗಲಿಲ್ಲ ಅಂತ. ಈಗ ನೀವೇನ್ ಮಾಡಿದ್ದೀರಿ ಅಂತ ಹೇಳಿ. ನಾವು ಮಾಡಿರೋದನ್ನು ಮುಗಿಸೋದಕ್ಕೆ ನೀವು ಶೂನ್ಯ. ನಮ್ಮ ಜಿಲ್ಲೆಗೆ ಅಭಿವೃದ್ಧಿಗೆ ಹಣ ಬಂದಿಲ್ಲ ಕಳೆದ ಒಂದು ವರ್ಷದಿಂದ, ನಮ್ಮ ಕ್ಷೇತ್ರಕ್ಕೆ ಬಂದಿಲ್ಲ. ನೀವು ಅಭಿವೃದ್ಧಿಯನ್ನ ನೀವು 5 ಗ್ಯಾರಂಟಿ ಹೊರತಾಗಿ ಬೇರೆ ಅಭಿವೃದ್ಧಿ ಕೆಲಸವನ್ನ ಹೇಳೋ ಧೈರ್ಯ ಮಾಡಿ, ಶಕ್ತಿ ತೋರಿಸಿ, ಅದನ್ನು ಮಾಡಿ ತೋರಿಸಿ. ಅದು ಬಿಟ್ಟು ಹೋದಲ್ಲಿ ಬಂದಲ್ಲಿ ಕುಂತಲ್ಲಿ ನಿಂತಲ್ಲಿ 5 ಗ್ಯಾರಂಟಿಗಳನ್ನಷ್ಟೇ ಯಾಕೆ ಹೇಳ್ತೀರಿ? ಅದರೊಳಗಿದಂತ ಲೋಪದೋಷಗಳನ್ನಾದ್ರೂ ಸರಿ ಮಾಡ್ರಿ. ಯಾವ ಆಡಳಿತದ ಇಚ್ಛಾಶಕ್ತಿ ಇಲ್ಲ. ಅಭಾವ ನೋಡಿದ್ರೆ ನಮಗೆ ಆತಂಕ ಇದೆ. ಮಂಗನ ಕಾಯಿಲೆ ಈ ಪ್ರಮಾಣದಲ್ಲಿ ಹಬ್ತಾ ಇದೆ, ಅದಕ್ಕೆ ಸಿಗ್ಬೇಕಾದಂತ ಆದ್ಯತೆ ಸರ್ಕಾರದಿಂದ ಸಿಗ್ತಾ ಇಲ್ಲ. ಪರಿಹಾರ, ಮೃತರಿಗೆ ಪರಿಹಾರ ಕೊಡಬೇಕಾಗಿದೆ. ಏನೇನು ಸಮಸ್ಯೆ ಇದೆ ಅಂತ ನಮ್ಗೆ ಗೊತ್ತಿದೆ. ಇದಲ್ಲದೆ ನನಗೆ ಹೇಳ್ತಾ ಇದ್ರು, ನಾವು ಅಧಿಕಾರಕ್ಕೆ ಬಂದು 8 ದಿನದಲ್ಲಿ ಅರಣ್ಯ ಅತಿಕ್ರಮಣ ಮಂಜೂರಿ ಮಾಡಿಕೊಟ್ಬಿಡ್ತೀವಿ ಅಂತ. ಎಲ್ಲಿ ಮಂಜೂರಿ ಆಗಿದ್ದು? ಯಾರದ್ದು ಮಂಜೂರಿ ಆಗಿದ್ದು? ಮಂಜೂರಿ ಒಬ್ಬರದ್ದು ಅರಣ್ಯ ಭೂಮಿ ಅತಿಕ್ರಮಣ ಮಂಜೂರಿ ಆಗಿದ್ದೇನು ಕಾಣ್ತಾ ಇಲ್ಲ. ಕಿರುಕುಳ ಏನ್ ತಪ್ಪಿಲ್ಲ. ನೀವು ನಾನು ಹೀಗೆ ಹೇಳ್ತಾ ಹೋದ್ರೆ ನಾನು ಉತ್ತರ ಜಿಲ್ಲೆಯ ಬಗ್ಗೂ ಹೆಮ್ಮೆಯ ಮಾತು ಹೇಳಲಿಲ್ಲ, ಕದಂಬರ ಬಗ್ಗೂ ಹೆಮ್ಮೆಯ ಮಾತುಗಳನ್ನು ಹೇಳಿದೆ. ಕೇವಲ Congressನ ಮುಂದಿನ ಚುನಾವಣೆಯ ಸಿದ್ಧತಾ ಪ್ರಚಾರ ಭಾಷಣ ಮಾಡೋದು ನಮ್ಮ ಜಿಲ್ಲೆಯ ಜನ ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏನಾದ್ರೂ ಸಂಬಂಧ ಇದೆಯಾ? ಬಹುಸಂಖ್ಯಾತರ ಭಾವನೆಗಳನ್ನು ಧಿಕ್ಕರಿಸಿ ಅಲ್ಪಸಂಖ್ಯಾತರ ಓಲೈಕೆ ಮಾಡಿಕೊಂಡು ಈ ಸಮಾಜದ ವ್ಯವಸ್ಥೆಯನ್ನ ಈ ದುಸ್ಥಿತಿಗೆ ತರೋದಕ್ಕೆ ಕಾರಣೀಕರ್ತರಾದಂತ Congress, ನೀವು ನಮಗೆ ಬಿಜೆಪಿಗೆ ನಾವು ಏನ್ ಮಾಡಬೇಕು ಅಂತ ಹೇಳ್ತೀರ.